ಆದಿಚುಂಚನಗಿರಿ ವಿಶ್ವವಿದ್ಯಾಲಯ ಆದಿಚುಂಚನಗಿರಿ ಆಸ್ಪತ್ರೆಯ ವತಿಯಿಂದ ಕರ್ನಾಟಕ ಮಾರವಾಡಿ ಯೂತ್ ಫೆಡರೇಷನ್ ಸಂಯುಕ್ತಾಶ್ರಯದಲ್ಲಿ ಆದಿಚುಂಚನಗಿರಿ ಮಠದ ನಿರ್ಮಲಾನಂದ ಮಹಾಸ್ವಾಮಿಯವರ ಹುಟ್ಟುಹಬ್ಬದ ಅಂಗವಾಗಿ ಉಚಿತ ಕೃತಕ ಕೈ ಮತ್ತು ಕಾಲು ಜೋಡಣೆ ಶಿಬಿರವನ್ನು ಜುಲೈ ಹತ್ತರಿಂದ ಇಪ್ಪತ್ತರವರೆಗೆ ನಾಗಮಂಗಲ ತಾಲೂಕಿನ ಆದಿಚುಂಚನಗಿರಿ ವೈದ್ಯಕೀಯ ಸಂಸ್ಥೆಯಲ್ಲಿ ಆಯೋಜಿಸಲಾಗಿದೆ ಎಂದು ಆದಿಚುಂಚನಗಿರಿ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಕೆಎಂ ಶಿವಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಪಘಾತ ಇನ್ನಿತರ ಕಾಯಿಲೆಗಳಿಂದ ಕೈ ಮತ್ತು ಕಾಲು ಕಳೆದುಕೊಂಡವರಿಗೆ ಕೃತಕವಾಗಿ ಕೈ ಮತ್ತು ಕಾಲುಗಳ ಅಳತೆ ಪಡೆದು ಸೂಕ್ತ ಉಪಕರಣಗಳನ್ನು ಉಚಿತವಾಗಿ ವಿತರಿಸಲಾಗುವುದು ಎಂದರು. ಶಿಬಿರದ ಹೊರತಾಗಿ ಐವತ್ತು ಮಂದಿಗೆ ಕೃತಕ ಕೈ ಮತ್ತು ಕಾಲು ಜೋಡಣೆ ಮಾಡಲಾಗಿದ್ದು, ಇದೀಗ ನಡೆಸಲು ಆಯೋಜಿಸಲಾಗಿರುವ ಶಿಬಿರಕ್ಕೆ ಇನ್ನೂರ ಮೂವತ್ತು ಮಂದಿ ನೋಂದಾಯಿಸಿಕೊಂಡಿದ್ದಾರೆ ಎಂದು ಹೇಳಿದರು. ಪ್ರಸ್ತುತ ಶಿಬಿರ ನಡೆಯುವ ವೇಳೆಯೂ ನೋಂದಾಯಿಸಿಕೊಳ್ಳಲು ಅವಕಾಶವಿದ್ದು, ಸಾರ್ವಜನಿಕರು ಸದರಿ ಅವಕಾಶದ ಸದುಪಯೋಗ ಪಡಿಸಿಕೊಳ್ಳುವಂತೆ ಮನವಿ ಮಾಡಿದ ಅವರು, ಆಸ್ಪತ್ರೆಯ ವತಿಯಿಂದ ಕಳೆದ ಬಾರಿಯೂ ಕೃತಕ ಕೈಕಾಲು ಜೋಡಣೆಯ ಶಿಬಿರ ನಡೆಸಲಾಗಿದ್ದು, ಸುಮಾರು ಇನ್ನೂರ ಎಪ್ಪತ್ತು ಮಂದಿಗೆ ಕೃತಕ ಕೈಕಾಲು ಜೋಡಣೆ ಮಾಡಲಾಗಿತ್ತು ಎಂದು ಮಾಹಿತಿ ನೀಡಿದರು. ಶಿಬಿರದಲ್ಲಿ ಪಾಲ್ಗೊಳ್ಳುವ ಶಿಬಿರಾರ್ಥಿಗಳಿಗೆ ಉಚಿತ ವಸತಿ, ಊಟದ ವ್ಯವಸ್ಥೆಯನ್ನೂ ಮಾಡಲಾಗುವುದು. ಶಿಬಿರ ಮುಗಿದ ಮರುದಿನ ಜುಲೈ ಇಪ್ಪತ್ತೊಂದರಂದು ಶಿಬಿರಾರ್ಥಿಗಳಿಗೆ ಕೃತಕ ಕೈಕಾಲು ಉಪಕರಣಗಳ ವಿತರಣೆ ಮಾಡಲಾಗುವುದು ಎಂದು ತಿಳಿಸಿದರು.
ಪರಮಪೂಜ್ಯ ಡಾಕ್ಟರ್ ನಿರ್ಮಲಾನಂದನಾಥ್ ಸ್ವಾಮೀಜಿಯವರ ಜನ್ಮದಿನದ ಅಂಗವಾಗಿ ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಮತ್ತು ಏಳು ಎರಡು ಸಾವಿರದ ಇಪ್ಪತ್ತ ಐದರ ತನಕ ಸುಮಾರು ಹತ್ತು ಹನ್ನೊಂದು ದಿನಗಳ ಕಾಲ ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಆಶ್ರಯದಲ್ಲಿ ಆಸ್ಪತ್ರೆ, ಆದಿಚುಂಚನಗಿರಿ ಆಸ್ಪತ್ರೆಯ ಟ್ರಸ್ಟ್ ಹಾಗೂ ಬೆಂಗಳೂರಿನ ಮಾರ್ವಾಡಿ ಯೂತ್ ಫೆಡರೇಷನ್ ಅಸೋಸಿಯೇಷನ್ ಇವರ ಒಂದು ಸಹಯೋಗದಲ್ಲಿ ಅಂಗವೈಕಲ್ಯ ಹೊಂದಿರುವಂಥವರಿಗೆ ಉಚಿತವಾದಂಥ ಕೃತಕ ಕೈ ಅಥವಾ ಕಾಲುಗಳ ಒಂದು ಕೃತಕ ಜೋಡಣಾ ಶಿಬಿರವನ್ನು ಆಸ್ಪತ್ರೆಯಲ್ಲಿ ಆಯೋಜಿಸಲಾಗಿದೆ. ಈ ಒಂದು ಈ ರೀತಿಯ ಶಿಬಿರಗಳನ್ನು ಕಳೆದ ಐದಾರು ವರ್ಷಗಳಿಂದ ನಾವು ಆಚರಿಸ್ತಿದ್ದು, ಇದು ಮೂರನೇ ಶಿಬಿರವಾಗಿದ್ದು, ಇದರಲ್ಲಿ ಮುಖ್ಯವಾಗಿ ಯಾವುದೇ ರೀತಿಯ ಅಂಗವೈಕಲ್ಯ ಉಂಟಾದರೊಂದಿಗೆ ಕೃತಕವಾದ ಒಂದು ಅಂಗಗಳ ಜೋಡಣಾ ಕಾರ್ಯಕ್ರಮವನ್ನು, ಅದರಲ್ಲೂ ಕೈ ಅಥವಾ ಕಾಲುಗಳು ಊನವಾದವರಿಗೆ ಕಾರ್ಯಕ್ರಮವನ್ನು ಇದರಲ್ಲಿ ಹಮ್ಮಿಕೊಂಡಿದ್ವಿ. ಅದು ಉಚಿತವಾಗಿ ಈ ಶಿಬಿರವನ್ನು ನಾವು ನಡೆಸ್ತಾ ಇದ್ದೀವಿ ಬೆಂಗಳೂರಿನ ಮಾರ್ವಾಡಿ ಯೂತ್ ಫೆಡರೇಷನ್ ಅಸೋಸಿಯೇಷನ್ನ ಸಹಯೋಗದೊಂದಿಗೆ. ಕಳೆದ ಎರಡು ವರ್ಷಗಳಲ್ಲಿ ಸುಮಾರು ಈಗಾಗಲೇ ಒಂದು ಐನೂರಕ್ಕೂ ಹೆಚ್ಚು ಮಂದಿಗೆ ಈ ಒಂದು ಜೋಡಣಾ ಶಿಬಿರ ಜೋಡಣಾ ಕಾರ್ಯಕ್ರಮನ ಅವರ ಕೊಟ್ಟಿದ್ದು, ಪ್ರಸ್ತುತ ಈಗಾಗಲೇ ಸುಮಾರು ಇನ್ನೂರ ಮೂವತ್ತು ಮಂದಿ ಈ ಒಂದು ಶಿಬಿರದಲ್ಲಿ ಪಾಲ್ಗೊಳ್ಳೋಕ್ಕೆ ನಮ್ಮಲ್ಲಿ ಈಗಾಗಲೇ ನೋಂದಾಯಿಸಿದ್ದಾರೆ. ಅವರಿಗೆ ಉಚಿತವಾಗಿ ಈ ಒಂದು ಕೃತಕ ಜೋಡಣೆ ಶಿಬಿ ಜೋಡಣೆ ಅಂಗ ಅಂಗ ಜೋಡಣೆ ಜೊತೆಗೆ ಅವರು ಆಸ್ಪತ್ರೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಬೇಕಾದಂಥ ವಸತಿ ಹಾಗೂ ಊಟ ಎಲ್ಲ ವ್ಯವಸ್ಥೆಯನ್ನು ಆಸ್ಪತ್ರೆ ವತಿಯಿಂದ ನಾವು ಮಾಡ್ತೀವಿ. ಸೊ ಆದ್ದರಿಂದ ನನ್ನ ಒಂದು ಕೋರಿಕೆ ತಮ್ಮಲ್ಲಿ ಈ ಒಂದು, ಏಕೆ ಸುಮಾರು ಜನ ಬಡವರಿಗೆ ಇದನ್ನು ಒಂದು ಭರಿಸುವಂಥ ಶಕ್ತಿ ಇರೋದಿಲ್ಲ, ಅಂಥವರಿಗೆ ತಮ್ಮ ಒಂದು ಪತ್ರಿಕೆಯ ಮಾಧ್ಯಮದ ಮೂಲಕ, ದೃಶ್ಯ ಮಾಧ್ಯಮದ ಮೂಲಕ ಹೆಚ್ಚಿನ ಒಂದು ಪ್ರಚಾರವನ್ನು ಮಾಡಿ ಅವರುಗಳನ್ನು ನೋಂದಾಯಿಸಲಿಕ್ಕೆ ಯಾರ ಹತ್ರ ನೋಂದಾಯಿಸುವ ಅನ್ನೋ ಬಗ್ಗೆ ಮಾಹಿತಿಯನ್ನು ನಮ್ಮ ಒಂದು ಪಾಂಪ್ಲೆಟ್ನಲ್ಲಿ ಕೊಟ್ಟಿರ್ತೀವಿ. ಅವರು ಆ ಫೋನ್ ಮಾಡಿ ಅಲ್ಲಿಗೆ ನೋಂದಾಯಿಸ್ಕೋಬೋದು. ನನ್ನ ಒಂದು ಕೋರಿಕೆ ತಮ್ಮಲ್ಲಿ ಹೆಚ್ಚಿನ ಒಂದು ಒಂದು ಪ್ರಚಾರವನ್ನು ಈ ಒಂದು ಕಾರ್ಯಕ್ರಮಕ್ಕೆ ನೀಡಿ ಹೆಚ್ಚು ಜನ ಫಲಾನುಭವಿಗಳು, ನಮಗೆ ಅದಕ್ಕೆ ಮಿತಿ ಇಲ್ಲ, ಇಷ್ಟೇ ಜನ ಅನ್ನೋ ಮಿತಿ ಇರಲ್ಲ, ಎಷ್ಟು ಜನ ಫಲಾನುಭವಿಗಳು ಬಂದರೂ ಅದಕ್ಕೆ ಅವ್ರಿಗೆ ಅವ್ರು ನಾವು ಈ ಒಂದು ಜೋಡಣಾ ಶಿಬಿರದಲ್ಲಿ ಟ್ರೀಟ್ಮೆಂಟ್ನ ಕೊಡ್ತೀವಿ ಅಂತ ಹೇಳ್ತಾ ತಮ್ಮ ಒಂದು ಏನೋ ಒಂದು ಕೋಆಪ್ರೇಷನ್ ಈ ಒಂದು ಸಂದರ್ಭದಲ್ಲಿ ಇರಲಿ ಅಂತ ಕೇಳ್ಕೊತೀನಿ.
ಗೋಷ್ಠಿಯಲ್ಲಿ ಗೇಬ್ರಿಯಲ್ ಇದ್ದರು.